ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ಮಹಾಭಾರತ ಹೇಗೆ ಸ್ಟಾರ್ಟ್ ಆಯ್ತಂತ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಇವತ್ತೇನಪ್ಪ ಅಂದರೆ ಆ ಮುಂದಿನ ಭಾಗವನ್ನು ಇವತ್ತು ನೋಡ್ತಾ ಹೋಗೋಣ. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ನ ಕೊಟ್ಟು ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಒನ್ ಟೈಮ್ ಚೆಕ್ಔಟ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಮಹಾಭಾರತ ಹೇಗೆ ಸ್ಟಾರ್ಟ್ ಆಯಿತು, ಮಹಾಭಾರತ ಯಾರು ಬರೆದರು, ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ನೋಡಿ ಹೋದ್ವಿ. ಇವತ್ತೇನಪ್ಪ ಅಂದರೆ ಮುಂದಿನ ಭಾಗ ನೋಡ್ತಾ ಹೋಗೋಣ. ಭೀಷ್ಮ ಯಾವ ತ್ಯಾಗ ಮಾಡಿದ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ಮಿತ್ರರೇ, ಕಲ್ಪನೆ ಮಾಡಿಕೊಳ್ಳಿ, ಒಬ್ಬ ತಂದೆ ತನ್ನ ಕಣ್ಣ ಮುಂದೆ ಒಂದಾದರೂ ಒಂದು 8 ಮಕ್ಕಳನ್ನು ಕಳೆದುಕೊಂಡರೆ ಆ ತಂದೆಗೆ ಎಷ್ಟು ನೋವಾಗಬಹುದು. ಒಂದು ಮಾತು ಆಡದೆ ಮೌನವಾಗಿದ್ದರೆ ಅದು ಹೇಗೆ ಅನಿಸುತ್ತೆ ಅಲ್ವಾ? ಒಬ್ಬ ಮಗ ತನ್ನ ಸಂತೋಷಕ್ಕಾಗಿ ತನ್ನ ಸಂಪೂರ್ಣ ಜೀವನವನ್ನೇ ತ್ಯಾಗ ಮಾಡಿದ, ವಂಶವನ್ನೇ ಮುಚ್ಚಿಬಿಟ್ಟರೆ ಹೇಗಾಗುತ್ತೆ? ಆ ಒಂದು ಪ್ರತಿಜ್ಞೆ ಮುಂದಿನ ಸಾವಿರಾರು ಯೋಧರ ಸಾವಿಗೆ ಕಾರಣವಾಯಿತೆ ಎಂಬ ಆ ಎಲ್ಲ ಗೊಂದಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಇದು ಸಾಮಾನ್ಯ ಕಥೆಯಲ್ಲ, ಇದು ಮಹಾಭಾರತದ ಶುರುವಾದ ಕ್ಷಣದ ಕಥೆಯಾಗಿದೆ. ಧರ್ಮದ ಪ್ರಶ್ನೆಗೆ ಬಿದ್ದ ಕ್ಷಣವಾಗಿದೆ, ತ್ಯಾಗ ಶಾಪದ ಕ್ಷಣವಾಗಿದೆ. ಇದನ್ನೆಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ಇದು ರಾಜ ಶಂತನು ಗಂಗೆಯ ಮೌನನ ಒಂದು ಪ್ರತಿಜ್ಞೆ, ಭಯಾನಕ ಪ್ರತಿಜ್ಞೆಯ ಕಥೆಯಾಗಿತ್ತು. ಹಿಮಾಲಯದ ಶಿಖರದಲ್ಲಿ ಹಿಮದ ಕರಗುತ್ತಾ ಆ ಹಿಮದಿಂದ ಒಂದು ನದಿ ಹುಟ್ಟುತ್ತದೆ. ಅವಳ ಹರಿವು ಶಾಂತವಾಗಿಯೇ ಇರುತ್ತದೆ. ಅವಳ ನೀರು ಪವಿತ್ರವೆಂದು ನಾವು ಈಗಲೂ ಪೂಜಿಸುತ್ತೇವೆ. ಜನರು ಅವಳಿಗಾಗಿ ತಲೆಬಾಗುತ್ತಾರೆ, ಪಾಪ ತೊಳೆಯುತ್ತಾರೆ, ಮೋಕ್ಷ ಬಿಡುತ್ತಾರೆ. ಅಂತಹ ಪವಿತ್ರವಾದ ನದಿಯೇ ಅದು ಗಂಗಾ. ಆದರೆ ಮಿತ್ರರೇ, ಈ ನದಿಯೊಳಗೆ ಒಂದು ಭಯಾನಕ ಕತೆ ಮುಟ್ಟಿತು. ಅವಳ ಹೆಸರೇ ಗಂಗಾ. ಅವಳು ಕೇವಲ ನದಿಯಲ್ಲ, ಅವಳು ದೇವತೆ. ಆದರೆ ದೇವತೆಗೂ ಶಾಪ ಇರುತ್ತದೆ ಅನ್ನೋದಕ್ಕೂ ಅವಳೇ ಸಾಕ್ಷಿ ಅನ್ನೋದು ನಾವು ಮಹಾಭಾರತ ಕಥೆಯಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಈ ಕಾಲದಲ್ಲಿ ಹಸ್ತಿನಾಪುರದ ಎಂಬ ಮಹಾರಾಜ್ಯವಿತ್ತು. ಅದನ್ನು ಆಳುತ್ತಿದ್ದವನು ಮಹಾರಾಜನ ಶಂತನು. ಅವನು ಯುದ್ಧದ ಗರ್ವದಿಂದ ಬದುಕಿದ ರಾಜನಲ್ಲ, ಅವನು ಪ್ರಜೆಗಳಿಗೆ ನೋವನ್ನೇ ತನ್ನ ನೋವಾಗಿ ಮಾಡಿಕೊಂಡ ಮಹಾನ್ ರಾಜ ಅವನಾಗಿದ್ದ. ಅವನು ಅರಮನೆಗೆ ಕಣ್ಣೀರು ಬಂದಿಲ್ಲ, ಏಕೆಂದರೆ ಅವನ ನ್ಯಾಯವನ್ನು ಯಾರಲ್ಲೂ ಮಾರಿಲ್ಲ. ಒಂದು ದಿನ ರಾಜ ಶಂತನು ಗಂಗಾ ನದಿಯ ತೀರದಲ್ಲಿ ಒಂಟಿಯಾಗಿ ನಡೆದು ಹೋಗುತ್ತಾನೆ. ಹೋಗುವಾಗ ರಾಜನ ವೇಷ ಇಲ್ಲ, ಅಹಂಕಾರವಿಲ್ಲ, ಎಲ್ಲವನ್ನೂ ಬಿಟ್ಟು ಒಬ್ಬ ಸಾಮಾನ್ಯ ಸಾಮಾನ್ಯ ಮನುಷ್ಯನಾಗಿ ನದಿಯ ತೀರದಲ್ಲಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅವನು ಅವಳನ್ನು ನೋಡುತ್ತಾಳೆ. ಅವಳೇ ಗಂಗಾ. ಒಂದು ಕ್ಷಣ ಗಾಳಿಯ ನಿಂತಂತೆ, ನೀರು ಮೌನವಾಗಂತೆ, ಅವಳ ಮುಖದಲ್ಲಿ ಅಪಾರ ಶಾಂತಿ, ಅವಳ ನಡೆಯಲ್ಲಿ ದೈವತ್ವ ಗಂಭೀರತೆ. ಶಾಂತನು ಹೃದಯದ ಮೊದಲ ಬಾರಿಗೆ ರಾಜನಂತೆ ಅಲ್ಲ, ಮನುಷ್ಯನಂತೆ ತಡಕಾಡುತ್ತದೆ. ಅವನು ಕೇಳುತ್ತಾನೆ, ನೀನು ಯಾರು ಎಂದು. ಅವಳು ಉತ್ತರ ಕೊಡುವುದಿಲ್ಲ, ಮೌನವಾಗಿಯೇ ಇರುತ್ತಾಳೆ. ಆ ಮೌನಕ್ಕೆ ಅವನ ಮನಸ್ಸು ಪೂರ್ಣವಾಗಿ ಗೆಲ್ಲುತ್ತದೆ. ಅವಳು ಹೇಳುತ್ತಾಳೆ, ನನ್ನನ್ನು ವಿವಾಹ ಮಾಡಿಕೊಳ್ಳಬಹುದು, ಆದರೆ ನಾನು ಮಾಡುವ ಯಾವ ಕೆಲಸವನ್ನು ನೀ ಎಂದಿಗೂ ಪ್ರಶ್ನಿಸಬಾರದು. ನೀನು ಯಾವಾಗ ನೀ ನನ್ನನ್ನು ಪ್ರಶ್ನೆ ಮಾಡುತ್ತೀಯಾ, ಆ ದಿನ ನಾನು ನಿನ್ನ ಬಿಟ್ಟು ಹೋಗುತ್ತೇನೆ ಎಂದು ಗಂಗೆ ಶಂತನಿಗೆ ಕೇಳುತ್ತಾಳೆ. ಶಂತನು ಗೊಂದಲಕ್ಕೆ ಈಡಾಗುತ್ತಾನೆ. ಪ್ರೀತಿ ಇಷ್ಟೊಂದು ಅಪಾಯಕಾರಿ ಆಗಿರಬಹುದಾ? ಮೌನಕ್ಕೆ ಇಷ್ಟೊಂದು ತಲೆ ಇರಬಹುದಾ ಎಂದು ಶಾಂತನು ಯೋಚಿಸ್ತಾ ಇರುತ್ತಾನೆ. ಆದರೂ ಪ್ರೀತಿ ವಿವೇಕವನ್ನು ತೋರಿಸುತ್ತದೆ. ರಾಜ ಶಾಂತನು ಅವಳ ಕಂಡೀಷನ್ಗೆ ಒಪ್ಪಿಕೊಳ್ಳುತ್ತಾನೆ. ವಿವಾಹವಾಗುತ್ತದೆ, ಕಾಲ ಸಾಗುತ್ತದೆ. ಒಂದು ದಿನ ಒಬ್ಬ ಮಗ ಹುಟ್ಟುತ್ತಾನೆ. ಅರಮನೆಯ ಸಂತೋಷದ ತುಂಬುತ್ತದೆ. ರಾಜ ಕಣ್ಣು ತೇವಾಗುತ್ತದೆ. ಆದರೆ ಅದೇ ದಿನ ಗಂಗಾ ಆ ಮಗುವನ್ನು ಕೈ ಎತ್ತಿಕೊಂಡು ನದಿಯ ಕಡೆಗೆ ಹೋಗುತ್ತಾಳೆ. ರಾಜ ಹಿಂಬಾಲಿಸುತ್ತಾ ಹೋಗುತ್ತಾನೆ. ಅವಳು ನದಿಯಲ್ಲಿ ಮಗುವನ್ನು ಮುಳುಗಿಸಿ ಬಿಡುತ್ತಾಳೆ. ಆ ಕ್ಷಣದಲ್ಲಿ ಶಾಂತನಿಗೆ ಒಳಗಿನ ತಂದೆ ಹೃದಯ ಚೂರು ಚೂರಾಗುತ್ತದೆ. ಆದರೂ ಅವನು ಮೌನವಾಗಿಯೇ ಇರುತ್ತಾನೆ. ಏಕೆಂದರೆ ಅವನು ಮಾತು ಕೊಟ್ಟಿರುತ್ತಾನೆ. ತನ್ನ ಪ್ರತಿಜ್ಞೆ ಮುರಿಯಬಾರದೆಂದು ಮೌನವಾಗಿಯೇ ಇರುತ್ತಾನೆ. ಏಕೆಂದರೆ ಅವನು ಕೊಟ್ಟ ಮಾತು ಅಂತ. ಇದೇ ದೃಶ್ಯ ಮತ್ತೆ ಮತ್ತೆ 7 ಬಾರಿ ಹಂಗೆ ಪದೇ ಪದೇ ನಡೀತಾನೆ ಇತ್ತು. 7 ಮಕ್ಕಳನ್ನು ಗಂಗೆ ತನ್ನ ನದಿಯಲ್ಲೇ ಬಿಡ್ತಾನೆ ಇತ್ತು. ಆದರೆ ಶಂತನು ಏನೋ ಮಾತಾಡದೆ ಮೌನವಾಗಿಯೇ ಇರುತ್ತಾನೆ. ಪ್ರತಿ ಬಾರಿ ಒಬ್ಬ ಮಗ, ಪ್ರತಿ ಬಾರಿ ಒಂದು ಮರಣ. ಪ್ರತಿ ರಾತ್ರಿ ಶಾಂತನು ಒಬ್ಬ ತಂದೆಯಾಗಿ ಸಾಯ್ತಾ ಇರ್ತಾನೆ. ಆದರೆ ಒಬ್ಬ ರಾಜನಿಗಾಗಿ ಬದುಕುತ್ತಾನೆ. ಆ ಮೌನ ಅವನ ಶಕ್ತಿಯಲ್ಲಿ ಅವನ ಶಾಪ. 8ನೇ ಮಗು ಹುಟ್ಟುವಾಗ ಇದು ಸಾಧ್ಯವಿಲ್ಲ. ಶಾಂತನು ಕೂಗುತ್ತಾನೆ, ನಿಲ್ಲು ಗಂಗೆ, ಈ ಪಾಪ ಯಾಕೆ? ಗಂಗಾ ನಿಲ್ಲುತ್ತಾಳೆ. ಮೊದಲ ಬಾರಿಗೆ ಅವಳ ಕಣ್ಣಲ್ಲಿ ಮಾನವೀಯತೆ ಕಾಣಿಸುತ್ತದೆ. ಅವಳು ಹೇಳುತ್ತಾಳೆ, ಈ 7 ಮಕ್ಕಳು ವಸುಗಳನ್ನು ಒಂದು ಶಾಪದಿಂದ ಮಾನವನ ಲೋಕಕ್ಕೆ ಬಂದರು. ನಾನು ಅವರ ಬಿಡುಗಡೆ ಮಾಡಿದೆ ಎಂದು ಹೇಳುತ್ತಾಳೆ. ಆ 7 ಮಕ್ಕಳು ಒಂದು ದೇವರವರ ಶಾಪ ಆಗಿರುತ್ತದೆ. ತನ್ನ ಹುಟ್ಟಿದ ಮಕ್ಕಳು ಕ್ಷಣದಿಂದಲೇ ಹಸು ಮಕ್ಕಳೇ ಸಾಯಬೇಕೆಂದು ಶಾಪವಿರುತ್ತೆ. ಹಾಗಾಗಿ ಗಂಗೆ ತನ್ನ 7 ಮಕ್ಕಳನ್ನು ಹುಟ್ಟಿದ ತಕ್ಷಣ ಗಂಗೆ ನದಿಗೆ ಬಿಟ್ಟು ಅವಳನ್ನು ಮರಣ ಮಾಡುತ್ತಾಳೆ. ಮತ್ತೆ ಅವಳು ಹೇಳುತ್ತಾಳೆ, ಆದರೆ 8ನೇ ಮಗು ಇತಿಹಾಸವಾಗಬೇಕೆಂದು ಆ ವಿಧಿಯ ಲಿಖಿತ ಆಗಿತ್ತು. ಹಾಗಾಗಿ ನೀನು ತಡೆದೇ ತಡಿತೀಯ ಅಂತ ನನಗೂ ಗೊತ್ತಿತ್ತು. ಹಾಗಾಗಿ 8ನೇ ಮಗು ಸಾಯೋದಿಲ್ಲ. ಅವಳು ಮಗುವನ್ನು ಶಾಂತನುವಿಗೆ ಕೊಟ್ಟು ಅದೃಶ್ಯವಾಗುತ್ತಾಳೆ. ಮರೆಯಾಗಿ ಶಾಂತನು ಬಿಟ್ಟು ಹೋಗುತ್ತಾಳೆ. ವರ್ಷಗಳು ಸಾಗುತ್ತವೆ. ದೇವವ್ರತ ಧನುರ್ವಿದ್ಯೆಯನ್ನು ಅಪಾರ ವೇದಗಳ ಪಾಂಡಿತ್ಯ ನೀತಿಯಲ್ಲಿ ದೃಢತೆಯಿಂದ ಕಲಿಯುತ್ತಾನೆ. ಜನರು ಹೇಳುತ್ತಾರೆ, ಇವನೇ ನಮ್ಮ ರಾಜ, ಇವನೇ ನಮ್ಮ ರಾಜ ಎಂದು ಪದೇ ಪದೇ ಹೇಳುತ್ತಾನೆ ಇರ್ತಾರೆ. ಆದರೆ ವಿಧಿ ಮೌನವಾಗಿಯೇ ಇರುತ್ತದೆ ಅಲ್ವಾ? ಶಾಂತನು ಮತ್ತೆ ಪ್ರಯತ್ನಿಸುತ್ತಾನೆ. ಸತ್ಯವತಿ ಎಂಬ ಮೀನುಗಾರನ ಮಗಳನ್ನು ನದಿಯ ತೀರದಲ್ಲಿ ಮತ್ತೆ ಪ್ರಯತ್ನಿಸುತ್ತಾನೆ. ಆದರೆ ಅವಳ ತಂದೆ ಷರತ್ತು ಭೀಕರವಾಗಿತ್ತು. ನನ್ನ ಮಗಳನ್ನು ನನ್ನ ಮಗಳ ಮಗನೇ ರಾಜನಾಗಬೇಕೆಂದು ಸತ್ಯವತಿಯ ತಂದೆಯ ಕಂಡೀಷನ್ ಆಗಿತ್ತು. ರಾಜ ಮೌನ. ಆ ಮೌನಕ್ಕೆ ದೇವತನಿಗೆ ಉತ್ತರ. ಅವನು ಹೇಳುತ್ತಾನೆ, ನಾನು ಸಿಂಹಾಸನವನ್ನು ತ್ಯಜಿಸುತ್ತೇನೆ, ನಾನು ಎಂದಿಗೂ ವಿವಾಹವಾಗುವುದಿಲ್ಲ ಎಂದು ದೇವವ್ರತ ಅವನೇ ಭೀಷ್ಮ ಎಂದು ಭೀಷ್ಮ ಒಂದು ಪ್ರತಿಜ್ಞೆ ಮಾಡುತ್ತಾನೆ. ಆಕಾಶ ನಡುಗುತ್ತದೆ, ದೇವತೆಗಳು ಕೂಗುತ್ತವೆ, ಭೀಷ್ಮ ಭೀಷ್ಮ ಅಂತ. ಈ ಭೀಷ್ಮ ಬದುಕುತ್ತಾನೆ, ಆದರೆ ವಂಶ ಸಂಕಷ್ಟಕ್ಕೆ ಬೀಳುತ್ತಾನೆ. ಇಂತಹ ಮಹಾಭಾರತ ಕಥೆಗಳು ನಾವು ನೋಡ್ತಾ ಹೋಗ್ಬೋದು. ಒಳ್ಳೆಯದು ಮಾಡಿದರೂ ಆದರೆ ಬೆಲೆ ಯಾರು ಕಟ್ಟುತ್ತಾರೆ? ಮಿತ್ರರೇ, ಈ ಕತೆ ಇಲ್ಲಿ ನಿಲ್ಲಲ್ಲ. ಸತ್ಯವತಿಯ ಗರ್ಭದಿಂದ ಹಸ್ತಿನಾಪುರದ ಭವಿಷ್ಯದ ಹುಟ್ಟುತ್ತದೆ. ಆ ಭವಿಷ್ಯ ಯಾರು, ಅದರ ಯುದ್ಧಕ್ಕೆ ಹೇಗೆ ಕಾರಣವಾಯಿತು, ಅದನ್ನೆಲ್ಲ ತಿಳಿಯಲು ನಮ್ಮ ಪೇಜ್ನ ಚಾನಲ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಈ ಮುಂದೆ ಏನಾಗುತ್ತದೆ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ವಿಡಿಯೋ ಮಾಡುತ್ತೇನೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋನ ನನ್ನ ಸಪೋರ್ಟ್ ಮಾಡಿ, ಹಾಗೆ ನನಗೆಲ್ಲ ಈ ವಿಡಿಯೋಗಳು ಶೇರ್ ಮಾಡ್ತಾ ಹೋಗಿ. ಏಕೆಂದರೆ ಇದು ಕೇವಲ ಕಥೆಯಲ್ಲ, ಇದು ಮಹಾಭಾರತ ಮಹಾಕಥೆವಾಗಿದೆ. ಧನ್ಯವಾದಗಳು.